ಹಲೋ ಸ್ನೇಹಿತರೆ, welcome to our mini vlog. ಇವತ್ತು ದೋಸೆ ಮತ್ತು ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ 2 ಈರುಳ್ಳಿ, 2 ಟೊಮೊಟೊ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ದಪ್ಪ ಮೆಣಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನ ತೊಳೆದ್ಕೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮಕ್ಕಳಿಗೆ ಚಟ್ನಿ ಅಷ್ಟು ಲೈಕ್ ಆಗಲ್ಲ, ಸೊ ಪಲ್ಯ, ಗೊಜ್ಜು ಈ ಥರ ಸಾಂಬಾರು ಏನಾದರೂ ಮಾತ್ರ ಇಷ್ಟಪಡ್ತಾರೆ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡು ಆಮೇಲೆ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಾದಮೇಲೆ ದಪ್ಪ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಆಮೇಲೆ ಸ್ವಲ್ಪ ಟೊಮೊಟೊ ಹಾಕಿ ಉಪ್ಪು ಹಾಕಿ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಪಾಪುಗೂ ಸ್ವಲ್ಪ ಇವಾಗ ಹಾಲು ಕಾಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾದ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೆಂದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬಿಟ್ಟರೆ ನಮ್ಮ ಗೊಜ್ಜು ರೆಡಿ ಆಗುತ್ತೆ. ಅದಕ್ಕೆ ಸ್ವಲ್ಪ ದೋಸೆ ರೆಡಿ ಮಾಡ್ಕೊತಾ ಇದ್ದೀನಿ ಈಗ. ಹಾಲು ಕಾದಿದೆ. ಹಾಲಿಗೆ ನಾನು ಬಾದಾಮಿ ಪೌಡ್ರ್ ಹಾಕಲ್ಲ, ಅದರಲ್ಲಿ ಸಕ್ಕರೆ ತುಂಬ ಜಾಸ್ತಿ ಇರುತ್ತೆ ಮತ್ತು ಚೆನ್ನಾಗೂ ಇರೋಲ್ಲ. ಅದಕ್ಕೆ ಇನ್ಸ್ಟೆಂಟಾಗಿಯೇ ಸ್ವಲ್ಪ ಬಾದಾಮಿ ಬೀಜಗಳು ತೊಗೊಂಡು ಅದನ್ನು ಕುಟ್ಬಿಟ್ಟು ಹಾಲೊಳಗಡೆ ಹಾಕಿ ಕುದಿಸ್ಕೊಂಡಿರ್ತೀನಿ. ದೋಸೆ ರೆಡಿಯಾಗಿದೆ. ಮಕ್ಳಿಗೆ ಟಿಫನ್ ಹಾಕ್ಕೊಡ್ತೀನಿ. ಧೃತಿನೂ ಸಹ ರೆಡಿಯಾಗಿದ್ದಾಳೆ. ಅವಳು ಟಿಫನ್ ಮಾಡ್ಕೊಂಡು ಸ್ಕೂಲ್ಗೆ ಹೋಗ್ತಾದ್ಮೇಲೆ ಮಿಕ್ಕಿದ ಕೆಲಸ ಏನಿರುತ್ತೆ ಅದನ್ನು ಮಾಡಿ ಪಾಪುಗೂ ರೆಡಿ ಮಾಡಿ ನಾನು ಸಹ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿಕೊಂಡ್ರೆ ಇವತ್ತು ಆಲ್ಮೋಸ್ಟ್ ಕೆಲಸ ಮುಗೀತೆ.